ಯೇಸು ಕ್ರಿಸ್ತರು ಶಿಲುಬೆಗೇರಿ ಪುನರುತ್ಥಾನರಾದ ಈಸ್ಟರ್ ಹಬ್ಬವನ್ನು ಜಿಲ್ಲೆಯಾದ್ಯಂತ ಕ್ರೈಸ್ತ ಬಾಂಧವರು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ನೇತೃತ್ವದಲ್ಲಿ ಧರ್ಮ ಪ್ರಾಂತ್ಯದ ಪ್ರಧಾನ ದೇವಾಲಯ ಮಿಲಾಗ್ರಿಸ್ ಕ್ಯಾಥೆಡ್ರಲ್ ಚರ್ಚ್ನಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಜರುಗಿದವು. ಚರ್ಚಿನ ಪ್ರಧಾನ ಧರ್ಮಗುರು ಹಾಗೂ ಧರ್ಮ ಪ್ರಾಂತ್ಯದ ಶ್ರೇಷ್ಠಗುರು ಫರ್ಡಿನಾಂಡ್ ಗೊನ್ಸಾಲ್ವಿಸ್, ಸಹಾಯಕ ಧರ್ಮಗುರು ಪ್ರದೀಪ್ ಕಾರ್ಡೋಜಾ, ಜೆನ್ಸಿಲ್ ಆಲ್ವಾ, ಪಿಲಾರ್ ಸಭೆಯ ಮನೋಜ್ ಫುರ್ಟಾಡೋ, ಪರೇಲ್ ಫೆರ್ನಾಂಡಿಸ್, ಕಟಪಾಡಿ ಹೋಲಿ ಕ್ರಾಸ್ ಸಂಸ್ಥೆಯ ನಿರ್ದೇಶಕ ರೋನ್ಸನ್ ಡಿಸೋಜಾ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬೃಹತ್ ಗಾತ್ರದ ಈಸ್ಟರ್ ಕ್ಯಾಂಡಲ್ ಹಚ್ಚಿ ಮೆರವಣಿಗೆಯಲ್ಲಿ ಸಾಗಿ ಬಂದು ಚರ್ಚ್ನ ಪ್ರಧಾನ ಸ್ಥಳದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಬಳಿಕ ಹಳೆ ಹಾಗೂ ಹೊಸ ಒಡಂಬಡಿಕೆಯ ಆಯ್ದ ಭಾಗಗಳ ವಾಚನ ಮಾಡಲಾಯಿತು. ಧರ್ಮಾಧ್ಯಕ್ಷರು ಮತ್ತು ಧರ್ಮಗುರುಗಳು ಆಶೀರ್ವಚನ ನೆರವೇರಿಸಿ ನೆರೆದ ಭಕ್ತಾದಿಗಳ ಮೇಲೆ ಹೊಸ ನೀರನ್ನು ಪ್ರೋಕ್ಷಿಸಿ ಆಶೀರ್ವಾದಿಸಿದರು. ಬಳಿಕ ನಡೆದ ಬಲಿಪೂಜೆಯಲ್ಲಿ ಯೇಸುವಿನ ಕಷ್ಟಗಳು, ಪುನರುತ್ಥಾನದ ಸಂದೇಶವನ್ನು ವಿವರಿಸಿದ ಧರ್ಮಗುರುಗಳು ಕ್ರಿಸ್ತ ವಿಶ್ವಾಸ, ಸತ್ಯದ ಮರು ಹುಟ್ಟನ್ನು ದೃಢೀಕರಣ ನಡೆಸಿದರು. ಬಲಿಪೂಜೆಯಲ್ಲಿ ಸಂದೇಶ ನೀಡಿದ ಧರ್ಮಾಧ್ಯಕ್ಷರಾದ ಅತಿವಂ ಡಾ ಜೆರಾಲ್ಡ್ ಐಸಾಕ್ ಲೋಬೋ, ಈಸ್ಟರ್ ನಮ್ಮ ಹೃದಯಗಳಲ್ಲಿ ನಂಬಿಕೆ, ನವೀಕರಣ ಮತ್ತು ಆನಂದವನ್ನು ತುಂಬುವ ಪವಿತ್ರ ದಿನ. ಈ ಹಬ್ಬ ಒಂದು ಧಾರ್ಮಿಕ ಆಚರಣೆಯಲ್ಲ, ಬದಲಾಗಿ ಸೋಲಿನ ಮೇಲೆ ಗೆಲುವು, ಕತ್ತಲೆಯ ಮೇಲೆ ಬೆಳಕು ಮತ್ತು ಮರಣದ ಮೇಲೆ ಜೀವದ ವಿಜಯದ ಸಂಕೇತ. ಪುನರುತ್ಥಾನವು ಜೀವವೂ ನಾನೇ, ನನ್ನಲ್ಲಿ ವಿಶ್ವಾಸವಿಟ್ಟವನು ಸಾವಿಗೀಡಾದರೂ ಜೀವಿಸುವನು ಎಂದು ನುಡಿದ ಯೇಸು ಪಾಪ ಹಾಗೂ ಅದರ ಶಿಕ್ಷೆಯಾದ ಮರಣವನ್ನು ಜಯಿಸಿದ ಸುದಿನ. ಕ್ರಿಸ್ತನ ಪುನರುತ್ಥಾನ ವಿಶ್ವಾಸಿಗಳ ಭವಿಷ್ಯ ಪುನರುತ್ಥಾನದ ಭರವಸೆ. ಇದು ನಮ್ಮ ನಂಬಿಕೆಯನ್ನು ದೃಢಪಡಿಸಿ ಜೀವನದ ಪೂರ್ಣತೆಯತ್ತ ಜೀವಿಸಲು ಪ್ರೇರೇಪಿಸುತ್ತದೆ. ನಾವೆಲ್ಲರೂ ಪ್ರತಿದಿನ ಬದುಕಿನಲ್ಲಿ ಎದುರಿಸುತ್ತಿರುವ ಕಷ್ಟ ಸಂಕಟಗಳನ್ನು ಮೀರಿ ಜಯಶಾಲಿಗಳಾಗಬಹುದೆಂಬ ಬಲವಾದ ಸಂದೇಶವನ್ನು ನೀಡುತ್ತದೆ. ಇಂದಿನ ಸಮಯದಲ್ಲಿ ಜನತೆ ನಿರಾಶೆ, ಅಂಜಿಕೆ, ಅನಿಶ್ಚಿತತೆ ಎದುರಿಸುತ್ತಿರುವಾಗ ಈಸ್ಟರ್ ನಮ್ಮ ಬಾಳಿನಲ್ಲಿ ಹೊಸ ಭರವಸೆ, ಧೈರ್ಯ ಹಾಗೂ ಚೈತನ್ಯವನ್ನು ತುಂಬುತ್ತದೆ. ಇದು ಸಹನೆ, ವಿಶ್ವಾಸ ಮತ್ತು ಬದಲಾವಣೆಯ ಹೊಸ ಪ್ರಾರಂಭ.
ಈ ಈಸ್ಟರ್ ದಿನ ನಾವು ಬೆಳಕಿನ ದಾರಿಯಲ್ಲಿ ಸಡೆಯೋಣ. ಅಲ್ಲಿ ನಂಬಿಕೆ, ವಿಶ್ವಾಸವಿದೆ, ಶಾಶ್ವತ ನೆಲೆಸಿರುವ ಪ್ರೀತಿಯಿದೆ ಮತ್ತು ಮುಗಿಯದ ಆಶಯ ಬೆಳಕಿದೆ. ತಮಗೆಲ್ಲರಿಗೂ ಈಸ್ಟರ್ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುವುದಾಗಿ ಹೇಳಿದರು.
तो जियेता. हालेलुया म्हणून आमी व्हडा संतोशान आनी उल्हासान गीत गायता. क्रिस्ताचें पुनर्जिवनपण एक चारित्रीक घडीत जावन आसा. ते रित्या पदा वरवीं आनी सिसांनी दिल्ल्या साक्षी वरवीं आमी रुजू करयेत. क्रिस्ताचें पुनर्जिवनपण भावार्थाच्या गुटाचें केंद्र आसून चरित्रे प्रास उंचायेक तें वेता आनी जेजूचें तें मनशापण देवाच्या महिमेंत तें बदलता. क्रिस्ताचें पुनर्जिवनपण ताणें संवसारीक जिवीत जिवितांत परत येवचें तसलें न्हय, बगार जिवन जाल्ली ताची कूड कुर्सायली म्हणून वळखूंक आमकां प्रत्येक आपोवणें दिता. ताच्या पाशावाचेर गुर्त म्हणजे ते पांच घाय ताच्या कुडीर आजुनूय आशिल्ले. हे महिमे पर्यंत स्थितींत तो दैवीक जिवितांत वांटो घेता. क्रिस्ताचें पुनर्जिवनपण ताचे सर्व शिकवण आनी कृत्यां थीर करता आनी ताच्या त्या दैवीक पदवेक आमकां साक्ष दिता. आसा वाट, सत आनी जिवीत. हांव जावन आसा सर्गींत देवान आयिल्लो तो जिवीत असो उंडो. तशेंच हांव जीव आनी जिवनपण. कोण म्हाका सत मानता तो ससनाक जियेतलो. क्रिस्ताचें पुनर्जिवनपण ताका संवसारीक जिविता वेळार आमकां दिल्ल्या असल्या आनी हेर सबार भासवण्यांची संपूर्णाय आटापता. पातकाचेर आनी मरणाचेर जैत व्हेल्लो जिवंत क्रिस्त आमच्या नितीवंतपणाचें आनी जिवंतपणाचें तो जावंक पावता. मोगाळ भावा भयणीनो, जेजूचें पुनर्जिवनपण क्रिस्ता थंय आमच्या भावार्थाचो मुकूट आनी केंद्र तें जावन आसा. जर क्रिस्ताक मेल्ल्यांतलो जिवन उठोवंक नातिल्लो तवळ आमचो भावार्थ व्यर्थ म्हणटा सांव पावल कोरिंथकारांक बरयल्ल्या पत्रांत. जेजू खरोच जिवन जाला म्हणल्यार पवित्र पुस्तकच आमकां साक्ष दिता.
ಬಲಿಪೂಜೆಯ ಬಳಿಕ ಭಾಗವಹಿಸಿದ ಕ್ರೈಸ್ತ ಬಾಂಧವರು ಈಸ್ಟರ್ ಹಬ್ಬದ ಶುಭಾಶಯ ವಿನಿಮಯ ಮಾಡಿ ಸಂಭ್ರಮಿಸಿದರು. ಕ್ರೈಸ್ತರು ವಿಭೂತಿ ಬುಧವಾರದಿಂದ ಆರಂಭಿಸಿ ನಲವತ್ತು ದಿನಗಳ ಉಪವಾಸ ವೃತ ಹಾಗೂ ಧ್ಯಾನದಲ್ಲಿ ಯೇಸುವಿನ ಕಷ್ಟಗಳನ್ನು ನೆನೆದು ಈಸ್ಟರ್ ಹಬ್ಬದಂದು ಯೇಸುವಿನ ಪುನರುತ್ಥಾನದ ಮೂಲಕ ವೃತ ಅಂತ್ಯಗೊಳಿಸುತ್ತಾರೆ. ಈಸ್ಟರ್ ಹಬ್ಬವು ಕ್ರಿಸ್ಮಸ್ ಹಬ್ಬದಂತೆ ಕ್ರೈಸ್ತರಿಗೆ ಪ್ರಮುಖ ಹಬ್ಬವಾಗಿದೆ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಂ ಅಮೃತಂ ಗಮಯ. ನಮಗೆಲ್ಲರಿಗೂ ತಿಳಿದಿರುವ ಸಂಸ್ಕೃತ ಶ್ಲೋಕವಿದು. ಅಸತ್ಯದಿಂದ ಸತ್ಯದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಜೀವನದೆಡೆಗೆ ಕೊಂಡೊಯ್ಯುವ ದೇವ ಅಂತ. ಪಾಸ್ಕ ಹಬ್ಬ, ಈಸ್ಟರ್ ಹಬ್ಬ ಅಂದರೆ ಇಷ್ಟೇ. ಯೇಸು ಕ್ರಿಸ್ತರು ನಮ್ಮನ್ನ ಅಸತ್ಯದಿಂದ ಸತ್ಯದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಜೀವನದೆಡೆಗೆ ಕೊಂಡೊಯ್ದ ಹಬ್ಬ ಪಾಸ್ಕ. ಅಥವಾ ಪಾಸ್ಕ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ, ಗ್ರೀಕ್ ಭಾಷೆಯಲ್ಲಿ, ಹೀಬ್ರೂ ಭಾಷೆಯಲ್ಲಿ ಪ್ಯಾಸೇಜ್ ಅಂತ, ಹಾದು ಹೋಗುವುದಂತ, ಇನ್ನೊಂದು ದಳ ಸೇರುವುದಂತ. ಯೇಸು ಕ್ರಿಸ್ತರು ನಮ್ಮನ್ನ ಪಾಪದ ಅಂಧಕಾರದಿಂದ, ಸತ್ ಅಸತ್ಯದ ಅಂಧಕಾರದಿಂದ, ಅನ್ಯಾಯದ ಅಂಧಕಾರದಿಂದ ನ್ಯಾಯದ, ನೀತಿಯ, ಸತ್ಯದ ಬೆಳಕಿನೆಡೆಗೆ ಕೊಂಡೊಯ್ದಿದ್ದಾರೆ. ಈ ಹಬ್ಬದ ಸಂದರ್ಭದಲ್ಲಿ ನಾವು ಹಲವಾರು ಸಂಕೇತಗಳನ್ನು ಬಳಸ್ತೇವೆ. ಅದರಲ್ಲಿ ಎರಡು ಪ್ರಮುಖವಾದುದು, ನಾವೇನು ಪಂಚಭೂತ ಅಂತ ಕರೀತೇವೆ, ಅದರಲ್ಲಿ ಅಗ್ನಿ ಮತ್ತು ಜಲ, ಇದನ್ನ ಪ್ರಬಲವಾಗಿ ನಾವು ಬಳಸ್ತೇವೆ. ಇದು ಇವು ಎರಡೂ ಜೀವಗಳ ಸಂಕೇತ. ಮೊದಲಾಗಿ ನಾವು ಅಗ್ನಿ. ಈ ಈಸ್ಟರ್ ಹಬ್ಬ ಆರಂಭವಾಗುವುದೇ ಅಗ್ನಿಯ ಆಶೀರ್ವಾದದೊಂದಿಗೆ. ಈ ಅಗ್ನಿ ಅಂದರೆ ಎಲ್ಲ ಕಡೆ ಕತ್ತಲು ತುಂಬಿರುವಾಗ ಈ ಬೆಂಕಿಯನ್ನ, ಈ ಅಗ್ನಿಯನ್ನ ಆಶೀರ್ವದಿಸಿ ನಂತರ ಆ ಗುರುಗಳು ಆ ಪಾಸ್ಕ ಕ್ಯಾಂಡಲ್ ಅಂತ ಹೇಳ್ತೇವೆ, ಆ ಮೇಣದ ಬತ್ತಿಯನ್ನು ಹೊತ್ತುಕೊಂಡೋಗಿ ಇವು ಇದು ನಮ್ಮ ಜಗತ್ತಿನ ಬೆಳಕು ಅಂತ ಘೋಷಿಸುತ್ತಾರೆ. ಆಗ ಎಲ್ಲರೂ ಉತ್ತರ ನೀಡುತ್ತಾರೆ ಮತ್ತು ಅವರ ದೀಪಗಳನ್ನ, ಅವರ ಮೇಣದ ಬತ್ತಿಯನ್ನ ಈ ದೀಪದಿಂದ, ಯೇಸು ಕ್ರಿಸ್ತರ ಬೆಳಕಿನಿಂದ ಹೊತ್ತಿಸಿಕೊಂಡು ನಂತರ ನಾವೆಲ್ಲರೂ ನಮ್ಮ ಪವಿತ್ರ ಸ್ನಾನದ ಆಶ್ವಾಸನೆಗಳನ್ನು ಮಗದೊಮ್ಮೆ ಮಾಡ್ತೇವೆ, ನವೀಕೃತಗೊಳಿಸ್ತೇವೆ. ಇನ್ನೊಂದು ಸಂಕೇತ ಯಾವುದಂದರೆ ಜಲ, ನೀರು. ಈ ನೀರನ್ನು ಆಶೀರ್ವದಿಸಿ ನಂತರ ಎಲ್ಲರ ಮೇಲೆ ಪ್ರೋಕ್ಷಿಸಿ ಅವರನ್ನು ಹೊಸ ಜೀವನದೆಡೆಗೆ ಕೊಂಡೊಯ್ಯುವ ಹಬ್ಬ ಇದು.
ಇದು ಬೆಳಕಿನ ಅಥವಾ ಜೀವದ ಹಬ್ಬ ಅಂತ ನಾನು ಹೇಳಿದೆ. ಒಂದು ಮಗು ಏಳು ತಿಂಗಳಲ್ಲಿ ಅಥವಾ ಎಂಟು ತಿಂಗಳಲ್ಲಿ ಹುಟ್ಟಿಕೊಂಡು ಹುಟ್ಟಿದ್ರೆ ಆ ಮಗುವನ್ನ ಇಂಕ್ಯುಬೇಟರ್ನಲ್ಲಿ ಇಡ್ತಾರೆ. ಅಂದರೆ ಅಗ್ನಿ ಅಥವಾ ಬೆಳಕು ಅಥವಾ ಶಾಖ ಈ ಮಗುವಿಗೆ ಅಗತ್ಯ ಅಂತ, ಜೀವ ಕೊಡ್ಲಿಕ್ಕೆ. ಇದು ಜೀವದ ಸಂಕೇತ. ಅದೇ ರೀತಿ ನೀರಿಲ್ಲದಿದ್ರೆ ನಮಗೆ ಬದುಕ ಬದುಕಲಿಕ್ಕೆ ಆಗುದಿಲ್ಲ. ನಮ್ಮ ಪ್ರತಿಯೊಬ್ಬರ ದೇಹದಲ್ಲಿ ಕನಿಷ್ಠ ದಿನ ದಿನಕ್ಕೆ ಎಂಟ್ ಮೂರು ಲೀಟರ್ ನೀರಿನ ಅಗತ್ಯವಿದೆ. ಈ ನೀರಿಲ್ಲದೆ ಗಿಡ ಮರಗಳು ಬದುಕುವುದಿಲ್ಲ, ಪ್ರಾಣಿ ಪಕ್ಷಿಗಳು ಬದುಕುವುದಿಲ್ಲ, ಖಂಡಿತವಾಗಿ ನಾವು ಬದುಕುವುದಿಲ್ಲ. ಇವೆರಡೂ ಸಂಕೇತಗಳು ಜೀವದ ಸಂಕೇತ. ಈಗ ಪಾಸ್ಕ ಹಬ್ಬ ನಮ್ಮ ಪವಿತ್ರ ಧರ್ಮಸಭೆಯ ಅಥವಾ ಕಥೋಲಿಕ ಕ್ರೈಸ್ತರ ಜೀವನದಲ್ಲಿ ಒಂದು ಉತ್ತುಂಗದಲ್ಲಿರುವ, ಶಿಖರದಲ್ಲಿರುವ ಹಬ್ಬ. ಈ ನಾವು ಪಿರಮಿಡನ್ನು ಮಾಡುವುದಾದರೆ ಉತ್ತುಂಗದಲ್ಲಿರುವುದು ಈ ಪಾಸ್ಕ ಹಬ್ಬ, ಅದರ ಕೆಳಗಿರುವುದು ಐವತ್ತೆರಡು ಭಾನುವಾರಗಳು. ಈ ಭಾನುವಾರಗಳಲ್ಲಿ ವಿವಿಧ ಕಾಲಗಳು, ಅಂದರೆ ನಾವು ತಪಸ್ಸು ಕಾಲ ಅಂತ ಹೇಳಿದೆವು ಇಷ್ಟರಲ್ಲಿ, ಮತ್ತು ಈಸ್ಟರ್ ಹಬ್ಬ, ಯೇಸು ಕ್ರಿಸ್ತರ ಜನನ ಮತ್ತು ಸಾಮಾನ್ಯ ಕಾಲ ಅಂತ ಈ ಪಾಸ್ಕ ಹಬ್ಬದ ಕೆಳಗೆ ಇವೆಲ್ಲ ಹಬ್ಬಗಳು ಬರುತ್ತವೆ. ಏಕೆಂದರೆ ಪಾಸ್ಕ ಹಬ್ಬ ಒಂದು ಹೊಸ ಜೀವದ ಬುಗ್ಗೆ ಇದ್ದ ಹಾಗೆ, ಫೌಂಟನ್ ಇದ್ದ ಹಾಗೆ, ಅಲ್ಲಿಂದ ಆ ನೀರು ಹರಿಯುತ್ತದೆ ನಮ್ಮ ಜೀವನದೆಡೆಗೆ. ಈಗ ನಾನು ಹೇಳಿದೆ, ಇದು ಹೊಸ ಜೀವನದ ಹಬ್ಬ. ಮೃತ್ ಯೇಸು ಕ್ರಿಸ್ತರು ಮೃತ್ಯುಂಜಯನಾದರು ಅಥವಾ ಪುನರುತ್ಥಾನರಾದರು ಅಂತ. ನಮಗೆಲ್ಲರಿಗೂ ಪುನರುತ್ಥಾನದ ಭರವಸೆ. ಏಕೆಂದರೆ ಯೇಸು ಕ್ರಿಸ್ತರು ಶುಭ ಶುಕ್ರವಾರ ಶಿಲುಬೆಯಲ್ಲಿ ಮರಣ ಹೊಂದಿರುವುದು. Death is not the end of the road, it's only bend of the road. ನಮ್ಮ ಜೀವನದ ಜೀವನವು ಮರಣದಲ್ಲಿ ಕೊನೆಗೊಳ್ಳುವುದಿಲ್ಲ, ಪ್ಯಾಸೇಜ್ ಅಂತ ಹೇಳ್ತೇವೆ, ಹೊಸದ ಜೀವನಕ್ಕೆ ಪ್ಯಾಸೇಜ್ ಅಂತ. ಈ ಹಬ್ಬದ ಅಗತ್ಯ ಈಗಲೂ ಇದೆ. ಯಾಕೆಂದ್ರೆ ನಾವು ಈ ಕಾ ಈಗ ಕಾಣುವುದೇ ಏನೆಂದರೆ ಅಸತ್ಯ, ಅವಿಶ್ವಾಸ, ಅಸಹಿಷ್ಣುತೆ, ಇದನ್ನು ಹೊಡೆದೋಡಿಸಲು, ಹೋಗಲಾಡಿಸಲು ಯೇಸು ಕ್ರಿಸ್ತರು ಮಗದೊಮ್ಮೆ ಹುಟ್ಟಿ ಬರುವ ಅಗತ್ಯವಿದೆ. ನನಗೆ ಯಾವಾಗಲೂ ಇದನ್ನು ಹೇಳುವಾಗ ಒಂದು ಹಾಡಿನ ನೆನಪಾಗುವುದು, ಹರಿಹರನ್ ಮತ್ತು ಲೆಸ್ಲಿ ಅವರು ಹಾಡಿದ್ದು ಕೃಷ್ಣ ನೀ ಬೇಗನೆ ಬಾರೋ. ಅಂದ್ರೆ ಅವ್ರು ಹೇಳ್ತಾರೆ, ಈ ಜಗತ್ತಿನಲ್ಲಿ ಇದೆಲ್ಲ ಅಸತ್ಯ, ಸುಳ್ಳುಗಳೆಲ್ಲ ತುಂಬಿ ಹೋಗಿವೆ, ಅವಿಶ್ವಾಸ ತುಂಬಿ ಹೋಗಿದೆ, ದ್ವೇಷ ತುಂಬಿ ಹೋಗಿದೆ. ನೀನು ಯಾವುದಾದರೂ ರೂಪ ತಾಳಿ ಬಾ, ಕೃಷ್ಣನಾಗಿ ಬಾ, ಅಲ್ಲನಾಗಿ ಬಾ, ಯೇಸು ಕ್ರಿಸ್ತನಾಗಿ ಬಾ, ಆದ್ರೆ ನೀನು ಬಾ ಮತ್ತು ನಮ್ಮನ್ನ ಹೊಸ ಜೀವನದೆಡೆಗೆ ಕೊಂಡೊಯ್ಯುವಂತ. ಕೊನೆಯದಾಗಿ ಒಂದು ಮಾತಿದೆ, ಜನನ ಉಚಿತ, ಮರಣ ಖಚಿತ, ಅದರ ನಡುವಿನ ಜೀವನ ಶಾಶ್ವತ. ಯೇಸು ಕ್ರಿಸ್ತರು ನಮಗೆ ಅವರ ಜೀವನದಿಂದ ಇದೇ ಸಂದೇಶವನ್ನು ನೀಡಿದ್ದಾರೆ. ನಾವು ಸತ್ತು ಹೋದ ಮೇಲೆ ಕೂಡ, ಮರಣ ಹೊಂದಿದ ಮೇಲೆ ಕೂಡ ಯಾವುದು ಶಾಶ್ವತವಾಗಿ ಬಾಳುವುದೆಂದರೆ ನಾವು ಮಾಡಿದ ಒಳ್ಳೆಯ ಕೆಲಸ ಮಾತ್ರ. ಎಲ್ಲರಿಗೂ ಈಸ್ಟರ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ನಮಗೆ ಒಳ್ಳೆಯ ಮಾನವರಾಗಿ ಬಾಳಲು ಈ ಹಬ್ಬ ಪ್ರೇರಣೆ ಪ್ರೇರಣೆ ನೀಡಲಿ ಅಂತ ನಾನು ಎಲ್ಲರನ್ನ ಹಾರೈಸ್ತೇನೆ.
ನಮಸ್ಕಾರ.
ಜಿಲ್ಲೆಯ ವಿವಿಧ ಚರ್ಚುಗಳಲ್ಲಿ ಆಯಾ ಚರ್ಚುಗಳ ಧರ್ಮಗುರುಗಳ ನೇತೃತ್ವದಲ್ಲಿ ವಿಧಿ ವಿಧಾನಗಳು ಜರುಗಿದವು. ಉಡುಪಿ ಶೋಕಮಾತಾ ಚರ್ಚಿನಲ್ಲಿ ಧರ್ಮಗುರುಗಳಾದ ವಂ ಚಾರ್ಲ್ಸ್ ಮಿನೇಜಸ್, ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ವಂ ಡೆನಿಸ್ ಡೆಸಾ, ಕುಂದಾಪುರ ಹೋಲಿ ರೋಸರಿ ಚರ್ಚಿನಲ್ಲಿ ವಂ ಪಾಲ್ ರೇಗೋ, ಶಿರ್ವ ಆರೋಗ್ಯ ಮಾತಾ ಚರ್ಚಿನಲ್ಲಿ ವಂ ಡಾ ಲೆಸ್ಲಿ ಡಿಸೋಜಾ, ಕಾರ್ಕಳ ಸಂತ ಲಾರೆನ್ಸ್ ಬಸಿಲಿಕಾದಲ್ಲಿ ವಂ ಆಲ್ಬನ್ ಡಿಸೋಜಾ ನೇತೃತ್ವದಲ್ಲಿ ಪಾಸ್ಕ ಜಾಗರಣೆಯ ಧಾರ್ಮಿಕ ವಿಧಿ ವಿಧಾನಗಳು ಜರುಗಿದವು.